ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದಲ್ಲಿ ಜಾಂಬವಂತನು ಹನುಮಂತನನ್ನು ಸಮುದ್ರವನ್ನು ದಾಟಬೇಕೆಂದು ಪ್ರಾರ್ಥಿಸಿದ್ದು ಎಂಬ 66ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಾಗಿ ಕಪಿವೀರರೆಲ್ಲರೂ ಸಮುದ್ರವನ್ನು ಲಂಘಿಸುವರಾರು? 100 ಗಾವದ 100 ಯೋಜನ ದೂರವನ್ನು ದಾಟಿ ಲಂಕಾದ್ವೀಪವನ್ನು ಯಾರು ತಾನೇ ತಲುಪಬಲ್ಲರು ಎಂದು ಚಿಂತಾಮಗ್ನರಾಗಿದ್ದಾಗ ಜಾಂಬವಂತನು ಹನುಮಂತನ ಕಡೆಗೆ ಕೈ ತೋರಿಸಿ ಹನುಮಂತನನ್ನು ಪ್ರೋತ್ಸಾಹಿಸುತ್ತಿರುವನು. ಆ ಬಳಿಕ ಜಾಂಬವಂತನು ಕಂಗೆಟ್ಟಿದ್ದ ಕಪಿಸೇನೆಯನ್ನು ನೋಡಿ ಹನುಮಂತನನ್ನು ಕುರಿತು ಹೀಗೆಂದನು: ಎಲೈ ಹನುಮಂತ, ನೀನು ಮಹಾಪರಾಕ್ರಮಿಯಾದವನು, ಸಕಲ ಶಾಸ್ತ್ರಾಸ್ತ್ರ ರಹಸ್ಯವನ್ನು ಬಲ್ಲವನು. ನೀನು ನಿನ್ನ ಪರಾಕ್ರಮವನ್ನು ಹೇಳಿಕೊಳ್ಳದೆ ಯಾವ ಕಾರಣ ಸುಮ್ಮನಿದ್ದೀಯೆ? ನೀನು ಬಲದಲ್ಲಿ ಸುಗ್ರೀವನಿಗೆ ಸರಿಯಾದವನು, ತೇಜಸ್ಸಿನಿಂದಲೂ ಶರೀರ ಬಲದಿಂದಲೂ ರಾಮ ಲಕ್ಷ್ಮಣರಿಗೆ ಸಮಾನನಾದವನು. ಲೋಕದಲ್ಲಿ ವಿನತೆಯ ಮಗನಾದ ಗರುತ್ಮಂತನು ಮಹಾಬಲವಂತನು, ಸಮಸ್ತ ಪಕ್ಷಿಗಳಿಗೂ ಒಡೆಯನು. ಆತನು ಸಮುದ್ರವನ್ನು ದಾಟಿ ಹೋಗುವಾಗ ಆತನ ಗರಿಗಳ ಬಲವನ್ನು ಅನೇಕ ಬಾರಿ ನೋಡಿದ್ದೇನೆ. ನಿನ್ನ ಬಲವು ಗರುತ್ಮಂತನ ಬಲಕ್ಕೆ ಸಮಾನವಾದುದು. ನಿನ್ನ ಪರಾಕ್ರಮವು ನಿನ್ನ ತೇಜಸ್ಸು ಗರುತ್ಮಂತನ ತೇಜೋ ಬಲಗಳಿಗೆ ಕಡಿಮೆಯಾದವಲ್ಲ. ಪುಂಜಿಕ ಸ್ಥಳ ಎಂಬ ಅಪ್ಸರ ಸ್ತ್ರೀಯು ಶಾಪವಶದಿಂದ ಕುಂಜರನೆಂಬ ವಾನರೋತ್ತಮನಿಗೆ ಪುತ್ರಿಯಾಗಿ ಜನಿಸಿದಳು. ಅವಳ ಹೆಸರು ಅಂಜನಾದೇವಿ. ಅವಳು ಕಾಮರೂಪಿಣಿಯಾಗಿ ಕೇಸರಿ ಎಂಬ ವಾನರ ಶ್ರೇಷ್ಠನ ಪತ್ನಿಯಾಗಿದ್ದಳು. ಅವಳು ಒಮ್ಮೆ ಏಕಾಕಿನಿಯಾಗಿ ಸಂಚರಿಸುತ್ತಿರಲು ವಾಯುದೇವನು ಕಾಮಮೋಹಿತನಾಗಿ ಅವಳನ್ನು ಆಲಂಗಿಸಿಕೊಂಡನು. ಆಗ ಅಂಜನಾದೇವಿಯು ಕುಪಿತಳಾಗಲು ವಾಯುದೇವನು, ದೇವಿ, ಕೋಪಿಸಬೇಡ, ನಾನು ದಿಕ್ಪಾಲಕನಾದ ವಾಯು, ನಿನಗೆ ಮಹಾ ತೇಜಸ್ವಿಯು ಅಪ್ರತಿಮ ಪರಾಕ್ರಮಿಯು ಬುದ್ಧಿಶಾಲಿಯೂ ಆದ ಪುತ್ರನು ಜನಿಸುವನು. ಅವನ ಸಾಮರ್ಥ್ಯ ನನಗೆ ಸಮಾನವಾಗಿರುತ್ತದೆ ಎಂದು ವರವನ್ನು ಕೊಟ್ಟು ಮಾಯವಾದನು. ಆಮೇಲೆ ನಿನ್ನ ತಾಯಿಯಾದ ಅಂಜನಾದೇವಿಯು ಕೆಲವು ಕಾಲದಲ್ಲಿಯೇ ಒಂದು ಗುಹೆಯಲ್ಲಿ ನಿನ್ನನ್ನು ಪಡೆದಳು. ನೀನು ಅವತರಿಸಿದಾಗ ಸೂರ್ಯೋದಯವಾಗಲು ಕೆಂಪಾದ ಸೂರ್ಯಮಂಡಲವನ್ನು ಕಂಡು ಅದು ಪಕ್ವವಾದ ಒಂದು ಫಲವೆಂದೆಣಿಸಿ ಸೂರ್ಯಮಂಡಲವನ್ನು ತೆಗೆದು ನುಂಗಬೇಕೆಂದು 300 ಗಾವದ ದೂರ ಅಂತರಿಕ್ಷ ಮಾರ್ಗದಲ್ಲಿ ಮೇಲಕ್ಕೆ ನೆಗೆದು ಹೋಗುತ್ತಾ ಸೂರ್ಯ ತೇಜಸ್ಸಿನಿಂದ ತನು ಕಾಂತಿಗುಂದದಿರಲು ದೇವೇಂದ್ರನು ಅತ್ಯಂತ ಕೋಪದಿಂದ ತನ್ನ ವಜ್ರಾಯುಧದಿಂದ ನಿನ್ನನ್ನು ಹೊಡೆದನು. ಆ ಆಯುಧವು ನಿನ್ನ ಮುಸುಡಿನ ವಾಮಭಾಗದಲ್ಲಿ ತಾಕಿತು. ಆದ್ದರಿಂದ ನಿನಗೆ ಹನುಮಂತ ಎಂಬ ಪ್ರಸಿದ್ಧವಾದ ಹೆಸರುಂಟಾಯಿತು. ಆಮೇಲೆ ನಿನ್ನ ತಂದೆಯಾದ ವಾಯುದೇವನು ಗಾಯಪಡೆದ ನಿನ್ನನ್ನು ಕಂಡು ಅತ್ಯಂತ ದುಃಖಪಟ್ಟು ಕೋಪಾಯುಕ್ತನಾಗಿ ಸಮಸ್ತ ಪ್ರಾಣಿಗಳಲ್ಲಿಯೂ ವಾಯುವು ಸಂಚರಿಸದಂತೆ ಮಾಡಲು ಇಂದ್ರಾದಿ ಸಮಸ್ತ ದೇವತೆಗಳು ಚೈತನ್ಯಗುಂದಿದ ಪ್ರಾಣಿ ಸಮೂಹಗಳು ಕಂಗೆಟ್ಟಿದ್ದನ್ನು ನೋಡಿ ನಿನ್ನ ತಂದೆಯಾದ ವಾಯುದೇವನನ್ನು ಸಂತವಿಟ್ಟರು. ಆಗ ಬ್ರಹ್ಮದೇವನು ನಿನಗೆ ಶಸ್ತ್ರಾಸ್ತ್ರಗಳಿಂದ ಮರಣವಿಲ್ಲದ ಹಾಗೆ ವರವನ್ನು ಕೊಟ್ಟನು. ನಿನ್ನ ಮೇಲೆ ವಜ್ರಾಯುಧವನ್ನು ಪ್ರಯೋಗಿಸಿ ಅದರಿಂದ ಗಾಯ ಪಡೆದಿದ್ದ ನಿನ್ನ ಶರೀರವನ್ನು ಕಂಡು ಇಂದ್ರನು ಸುಪ್ರೀತನಾಗಿ ನಿನಗೆ ಸ್ವೇಚ್ಛಾ ಮರಣವಲ್ಲದೆ ಮತ್ತೊಂದರಿಂದ ಮರಣವಿಲ್ಲದ ಹಾಗೆ ವರವನ್ನು ಕೊಟ್ಟನು. ನೀನು ಕೇಸರಿ ಎಂಬ ಕಪಿರಾಜನಿಗೆ ಕ್ಷೇತ್ರಜ ಕುಮಾರ, ವಾಯುವಿನ ಔರಸ ಪುತ್ರ. ಆದ್ದರಿಂದ ನೀನು ಸಮುದ್ರಾದಿಗಳನ್ನು ದಾಟುವಲ್ಲಿ ವಾಯುವಿಗೆ ಸಮಾನವಾದ ವೇಗವುಳ್ಳವನು. ಈಗ ನಾನು ಮುಪ್ಪನ್ನು ಪಡೆದು ಸತ್ವಗುಂದಿ ಬಲಹೀನನಾಗಿದ್ದೇನೆ. ನೀನು ಸರ್ವಗುಣ ಸಂಪನ್ನ. ಈ ಕಪಿನಾಯಕರಲ್ಲಿ ಈ ಸಮುದ್ರವನ್ನು ದಾಟಿ ಹೋಗುವುದಕ್ಕೆ ನೀನೇ ಸಮರ್ಥನು. ನಾನು ನಾರಾಯಣನ ತ್ರಿವಿಕ್ರಮಾವತಾರ ಕಾಲದಲ್ಲಿ ಈ ಭೂಮಿಯನ್ನು 21 ಬಾರಿ ಪ್ರದಕ್ಷಿಣೆ ಮಾಡಿದೆನು. ಅಲ್ಲಲ್ಲಿ ಪರ್ವತಾಂತರಗಳಲ್ಲಿದ್ದ ಔಷಧಿಗಳನ್ನು ತಂದುಕೊಟ್ಟು ದೇವತೆಗಳ ಕೈಯಲ್ಲಿ ಕ್ಷೀರ ಸಮುದ್ರವನ್ನು ಮಥನ ಮಾಡಿಸಿದನು. ಈಗ ನನಗೆ ಅಂತಹ ಸಾಮರ್ಥ್ಯವಿಲ್ಲ. ಈ ಕಪಿಸೇನೆಯು ನಿನ್ನ ಸಾಮರ್ಥ್ಯವನ್ನು ನೋಡಬೇಕೆಂದು ಉತ್ಸುಕವಾಗಿದೆ. ಎಲೈ ಹನುಮಂತನೇ, ಏಳು, ನಿನ್ನ ಶರೀರವನ್ನು ಬೆಳೆಸಿ ಈ ಸಮುದ್ರವನ್ನು ದಾಟು. ಸಮಸ್ತ ಪ್ರಾಣಿಗಳಿಗೂ ನೀನೇ ಗತಿ. ಈ ಕಪಿನಾಯಕರೆಲ್ಲರೂ ದಿಕ್ಕು ತೋಚದವರಾಗಿರುವರು. ನೀನು ಯಾವ ಕಾರಣ ಉಪೇಕ್ಷೆ ಮಾಡುತ್ತಿದ್ದೀಯೇ? ನಾರಾಯಣನು ತ್ರಿವಿಕ್ರಮಾವತಾರದಲ್ಲಿ ಭೂಮಂಡಲವನ್ನು ತನ್ನ ಪಾದದೊಳಗೆ ಅಡಕ ಮಾಡಿಕೊಂಡಂತೆ ನೀನು ಈ ಸಮುದ್ರವನ್ನು 100 ಗಾವದ ದಾರಿ ಪರ್ಯಂತ ನಿನ್ನ ಪಾದದೊಳಗೆ ಅಡಕ ಮಾಡಿಕೋ ಎಂದು ನುಡಿದನು. ಆ ಮಾತನ್ನು ಕೇಳಿ ಹನುಮಂತನು ಹರ್ಷದಿಂದ ಉಬ್ಬಿ ಸಮಸ್ತ ಕಪಿಸೇನೆಗೂ ಸಂತೋಷವನ್ನುಂಟು ಮಾಡುತ್ತಾ ವಿರಾಟ್ ರೂಪನ ಹಾಗೆ ಬೆಳೆದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.